Sir, ಈಗ ರಾಮ ಮಂದಿರ ಆಯಿತು, ಮಂಡ್ಯದಲ್ಲಿ ಭಗವಾ ಧ್ವಜ ಅಥವಾ ಹನುಮ ಧ್ವಜದ್ದು ಸಾಕಷ್ಟು ವಿವಾದ ಆಗ್ತಾ ಇದೆ ಸರ್ಕಾರಕ್ಕೆ ಅಥವಾ ಸರ್ಕಾರದ ಮೇಲೆ.
ಹ್ಞೂ ಹ್ಞೂ ಸರ್ಕಾರಕ್ಕೇನು ವಿವಾದ ಆಗ್ತಾ ಇಲ್ಲ. ಬಿ ಜೆ ಪಿಯವರು ಹತಾಶಗೊಂಡಿದ್ದಾರೆ. ಹತಾಶರಾದ ಬಿ ಜೆ ಪಿಯವರು ಏನಾದರೂ ಒಂದು ವಿಷಯ ಹಿಂಗೆ ಭಾವನಾತ್ಮಕ ವಿಷಯಗಳ ಮೇಲೆ ಏನೋ ಮಾಡಬೇಕು ಅಂಥೇಳಿ ಅವರು ಪ್ರಯತ್ನ ಮಾಡ್ತಾಯಿದ್ದಾರೆ. ನಾವೇನು ಗ್ಯಾರಂಟಿ ಕಾರ್ಯಕ್ರಮದ ಮೂಲಕ ಒಂದು ಕೋಟಿ ಬಡ ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆತ್ತುವಂಥ ಕ್ರಾಂತಿಕಾರಕ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಇದು ಕೇವಲ ನಮ್ಮ ರಾಜ್ಯದಲ್ಲಿ ಕ್ರಾಂತಿಕಾರಕ ಅಥವಾ ಐತಿಹಾಸಿಕ ಅಲ್ಲ. You show me a single country where one crore people, families which are below poverty line have been lifted over the poverty line, who have brought to the middle class uh, family level. ಒಂದು ಒಂದು ಉದಾಹರಣೆ ತೋರಿಸಿ. ಇಂಥದನ್ನು ಈ ಕ್ರಾಂತಿಕಾರಕವಾಗಿರ್ತಕ್ಕಂಥ ಈ ನಮ್ಮ ಕಾರ್ಯಕ್ರಮವನ್ನು ಹೇಗಾದರೂ ಮಾಡಿ ಜನರ ಗಮನದಿಂದ ಸರಿಸಬೇಕು, ದೂರ ಮಾಡಬೇಕು ಅನ್ನುವಂಥ ಪ್ರಯತ್ನವೇ ಇವೆಲ್ಲ ಗೊಂದಲ ಸೃಷ್ಟಿ ಮಾಡುವಂಥ ಕಾರ್ಯಕ್ರಮ. ಇದರಿಂದ ಏನೂ ಆಗೋದಿಲ್ಲ, ಜನ ಅರ್ಥೈಸ್ಕೊಳ್ತಾರೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ನಮ್ಮ ಕಾರ್ಯಕ್ರಮದ ಬಗ್ಗೆ ಹೊಂದಿರತಕ್ಕಂಥ ಪ್ರೀತಿ, ಅಭಿಮಾನ, ಅದರಿಂದ ಅವರು ಹತಾಶರಾಗಿದ್ದಾರೆ. ಅದಕ್ಕೆ ಅವರು ಈ ರೀತಿ ಆಡ್ತಾಯಿದ್ದಾರೆ.
ಈ ಹಿಂದೆ ಕುಮಾರಸ್ವಾಮಿ ಅವರು ಆರ್ ಎಸ್ ಎಸ್ ಬಗ್ಗೆ ಅಥವಾ bjp ಸಿದ್ಧಾಂತಗಳು ಸಾಕಷ್ಟು ಟೀಕೆ ಮಾಡ್ತಿದ್ರು, ಇವತ್ತು ಅವರೇ ಕೇಸರಿ ಶಾಲು ಹಾಕಿ ಪ್ರತಿಭಟನೆ ಮಾಡ್ತಿದ್ರು ಪರಿಸ್ಥಿತಿ ಬಂತಲ್ಲ.
ಅಂದರೆ ತತ್ವ ಸಿದ್ಧಾಂತಗಳಿಗೆ ತಿಲಾಂಜಲಿ ಕೊಡೋದಕ್ಕೆ ಎಳ್ಳಷ್ಟು ಹಿಂದೆ ಮುಂದೆ ನೋಡೋದಿಲ್ಲ ಅಂಥೇಳಿ ಇಷ್ಟೇ ನಾವು ಭಾವಿಸ್ಬೋದು.
ಓಕೆ ಸರ್, ಇನ್ನು ಗರ್ವಪಸಿ ಬಗ್ಗೆ ಶಂಕರ್ ಪಾಟೀಲ್ ಮುನಿಯನಕೊಪ್ಪ ಅವರ ಬಗ್ಗೆ ತಾವು ಉತ್ತಮ ಮಾತುಗಳು ಹೋದ್ರು ಮತ್ತು ಅಂತ ಹೇಳಿ.
ನನಗೆ ಇವತ್ತೂ ಅವ್ರ ಬಗ್ಗೆ ಅವ್ರು ಯಾವ ಪಕ್ಷದೊಳಗೆ ಅದಾರ ಆ ಪಕ್ಷದೊಳಗೆ ಶೆಟ್ಟರನ್ನು ಎಳ್ಕೊಂಡು ಹೋಗಿದ್ದಾರೆ. ನಮ್ಮ ಪಕ್ಷಕ್ಕೆ ಬಂದು ಶೆಟ್ಟರು ಹೋಗಬಾರ್ದಾಗಿತ್ತು ಅನ್ನೋದಷ್ಟೇ ನಮ್ಮ ನೋವು.
ಓಕೆ ಸರ್, ಇನ್ನು ಜನಾರ್ದನ್ ರೆಡ್ಡಿ ಮತ್ತು laxman savadi ಕೂಡ ಪಕ್ಷಕ್ಕೆ ಕರೆತರುವಂಥ ಮಾತುಗಳು ನಡೀತಾ ಇದೆ ಅಂತ ಒಂದು
laxman savadi ಅವರಂತೂ ನಾನು ಕಾಂಗ್ರೆಸ್ನಲ್ಲಿದ್ದೇನೆ, ಕಾಂಗ್ರೆಸ್ನಲ್ಲೇ ಇರ್ತೇನೆ, ಯಾವುದೇ ಕಾರಣಕ್ಕೆ ನಾನು ಬದಲಾವಣೆ ಆಗೋದಿಲ್ಲ.
ಶೆಟ್ಟರು ಇದನ್ನೇ ಹೇಳಿದ್ರು ಸರ್, ಒಂದು ವಾರದಿಂದ ಶೆಟ್ಟರು ಸಿ ಎಂ.
ಆದರೆ ಲಕ್ಷ್ಮಣ ಸವದಿಯವರು ನನಗೆ ಗುರ್ತಿದ್ದಾಗೆ, ನಂದು ಅವ್ರದ್ದು ಪರಿಚಯ ಭಾಳ ವರ್ಷದ್ದು, ಮೂವತ್ತು ನಲ್ವತ್ತು ವರ್ಷ ಆಯ್ತು. ಏನು ಹೇಳ್ತಾರೆ ಹಂಗೆ ಇರ್ತಾರೆ ಅವರು. ಅದಕ್ಕೆ ಅವ್ರ ಮೇಲೆ ನಾನು ಅಪನಂಬಿಕೆ ಮಾಡೋದಾಗಲಿ ಸಂಶಯ ಮಾಡೋದಾಗಲಿ ಯಾವ ಕಾರಣವೂ ಇಲ್ಲ. ಅವ್ರು ನಮ್ಮ ಪಾರ್ಟಿಯಲ್ಲೇ ಇರ್ತಾರೆ, ನಮ್ಮ ಪಾರ್ಟಿಯಲ್ಲೇ ಅವ್ರು ಮುಂದುವರಿತಾರೆ ಅನ್ನುವಂಥ ಸಂಪೂರ್ಣ ನಂಬಿಕೆ ನಂದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.